ಇಷ್ಟು ವರ್ಷ ಇಂಡಸ್ಟ್ರಿಯಲ್ಲಿ ನಾನು ಇದ್ದು ನನಗೆ ಇಂಡಸ್ಟ್ರಿ ಕಲಿಸಿರೋ ಪಾಠ ಏನು ಅಂತಂದರೆ, ಹುಷಾರಾಗಿ ಸಿನಿಮಾ ಮಾಡು, ನಿಮ್ಮ ಕಡೆಯಿಂದ ಸಿನಿಮಾಗಳನ್ನು ತಗೊಳ್ಳಿ ಅನ್ನೋದು ಒಂದು ಪ್ರೆಷರೇ ಹಾಕಲ್ಲ ಯಾರು. ಯಾರು ಪ್ರೊಡ್ಯೂಸರ್ಸ್, ಒಂದು ಹತ್ತು ಜನ ಪ್ರೊಡ್ಯೂಸರ್ಸು ಬಂದು ಮಾತಾಡೋಕ್ಕೆ ರೆಡಿ ಇಲ್ಲ. ಅವತ್ತಿನ ಸಿನಿಮಾ ಇಂಡಸ್ಟ್ರಿಗೂ ಇವತ್ತಿನ ಸಿನಿಮಾ ಇಂಡಸ್ಟ್ರಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಈ ಓ ಟಿ ಟಿ ಪ್ಲಾಟ್ಫಾರ್ಮ್ಗಳು ಕೋವಿಡ್ ನಂತರದಲ್ಲಿ ನಾವು ಮನೆಯಲ್ಲಿ ಒಂದು ವರ್ಷ ಎರಡು ವರ್ಷ ನಾವು ಮನೇಲಿ ಕೂತ್ಕೊಂಡು ಆದಮೇಲೆ ನಾವೇನು ಮಾಡಿದ್ವಿ ಅಂತಂದರೆ ನಾವು ಡಿಪೆಂಡ್ ಆಗಿಬಿಟ್ಟಿದ್ದೀವಿ. ಮಲ್ಟಿಪ್ಲೆಕ್ಸಲ್ಲೇ ನಾನು ನೋಡಿರೋದು, ಅಲ್ಲಿ ನೂರ ಇಪ್ಪತ್ತು ರೂಪಾಯಿ ಇತ್ತು ರಿಲೀಸ್ ದಿನ ನಾನು ಹೇಳ್ತಿರೋದು. ನಮ್ಮೂರಲ್ಲಿ ಅದೇ ಸಿನಿಮಾ ಎಂಟುನೂರು ರೂಪಾಯಿ ಇರುತ್ತೆ.
ನಮಸ್ತೆ, B Ganapathi ಚಾನಲ್ಗೆ ಸ್ವಾಗತ. guru deshpande ಹೆಸರು ಕೇಳಿದ ಕ್ಷಣಕ್ಕೆ ನಿಮ್ಮ ನೆನಪಿಗೆ ಬರುವುದು ರಾಜಾಹುಲಿ. yash ಇವತ್ತು ವಿಶ್ವದ ಸಿನಿಮಾ ರಂಗದ ನಾಯಕ. ಆದರೆ ಅವತ್ತು ಕನ್ನಡದಲ್ಲಿ ರಾಜಾಹುಲಿಯನ್ನು ಸೂಪರ್ ಡ್ಯೂಪರ್ ಹಿಟ್ ಆಗುವಂಥ ಚಿತ್ರವನ್ನು ಕೊಟ್ಟದಿದ್ದರೆ ಅದು guru deshpande. Guru ದೇಶಪಾಂಡೆಯ ಇಪ್ಪತ್ತೈದು ವರ್ಷದ ಪ್ರಯಾಣದಲ್ಲಿ ಅವರು ಬಹಳ ಕಷ್ಟದಿಂದ ಈ ಸಿನಿಮಾ ರಂಗಕ್ಕೆ ಬಂದರು, ಇಷ್ಟದಿಂದ ಸಿನಿಮಾ ಮಾಡಿದ್ರು, ತನ್ನದೇ ಆದಂಥ ಒಂದು ಎತ್ತರವನ್ನು ಬಿತ್ತರವನ್ನು ಕಂಡುಕೊಂಡವರು. ಇತ್ತೀಚೆಗೆ ಪೆಂಟಗನ್ ಸಿನಿಮಾವನ್ನು ಒಂದು ಪ್ರಯೋಗಾತ್ಮಕವಾಗಿ ಮಾಡಿದರು. ಅವರು ಬರುವಾಗ ಸಿನಿಮಾ ರಂಗ ಹೇಗಿತ್ತು, ಇವತ್ತು ಸಿನಿಮಾ ರಂಗ ಹೇಗಿದೆ, ಇವತ್ತಿಗೂ ಅವತ್ತಿಗೂ ಇರುವ ವ್ಯತ್ಯಾಸ ಏನು? ರಾಜಾಹುಲಿ ಸಿನಿಮಾ ಮಾಡಿದಂಥ ಅಂಥ ಬ್ಲಾಕ್ ಬಸ್ಟರ್ ಸಿನಿಮಾ ಕೊಟ್ಟಂಥ guru deshpande ಅವರಿಗೆ ಈಗ ರಾಜಾಹುಲಿ ಕೈಗೆಟುಕುವ ಸ್ಥಿತಿಯಲ್ಲಿ ಇದ್ದಾರೆಯೇ, ಇದೆಯೇ, ಪರಿಸ್ಥಿತಿ ಬದಲಾಗಿದೆಯೇ, ಅವರ ಒಳಗೆ ಯಾವ ರೀತಿಯ ನೋವು ನುರಿಗಳು ತುಂಬಿಕೊಂಡಿದ್ದಾವೆ, ಸಿನಿಮಾ ಮಾಡುವ ಮೂಲಕ ಬದುಕನ್ನು ಕಟ್ಟುವ ಸಾಧ್ಯತೆ ಈ ವರ್ತಮಾನದಲ್ಲಿ ಇದೆಯೇ, ಈ ಎಲ್ಲ ರೀತಿಯ ದಿಕ್ಕುಗಳಲ್ಲಿ ಈಗಾಗಲೇ ಓಂ ಪ್ರಕಾಶ್ ರಾವ್ ಮತ್ತು ನಾಗೇಶ್ ಅನ್ನುವರು ತಮ್ಮ ಇಡೀಯದಾದಂಥ ಅನುಭವದಲ್ಲಿ ಚಿತ್ರರಂಗದ ವರ್ತಮಾನದ ಪರಿಸ್ಥಿತಿಯನ್ನು ಬಿಚ್ಚಾಡ್ತಾ ಇದ್ದಾರೆ. ಅದರ ಹಿನ್ನೆಲೆಯಲ್ಲಿ ಅದಕ್ಕೆ ಪೂರಕವಾಗುವ ಹಾಗೆ ಒಬ್ಬ ಯಶಸ್ವಿ ನಿರ್ದೇಶಕನ ಒಡಲು, ಆ ಮೂಲಕ ಅವರು ವರ್ತಮಾನಕ್ಕೆ ಸ್ಪಂದಿಸುವ ರೀತಿ ಅವೆಲ್ಲ ಇಟ್ಟುಕೊಂಡು ಸಿನಿಮಾ ರಂಗದ ವರ್ತಮಾನದ ಒಂದು ಚಿತ್ರಣವನ್ನು ಕೊಡುವ ಪ್ರಯತ್ನ ಇಲ್ಲಿದೆ. ಬನ್ನಿ ಕೇಳೋಣ. ಗುರು ನಮಸ್ತೆ.
ನಮಸ್ತೆ ಸರ್.
guru deshpande ಅನ್ನೋದು ಒಂದು ಕನ್ನಡ ಚಿತ್ರರಂಗದಲ್ಲಿ ಬಹಳ ಒಳ್ಳೆಯ ಹೆಸರು ಕಳೆದ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ನಿಮ್ಮ ನಡೆ.
ಹೌದು ಸರ್.
ಸೊ ನಿಮ್ಮ ಬಿಗಿನಿಂಗ್ ಹೇಗಿತ್ತು, ಈ ಸಿನಿಮಾ ರಂಗಕ್ಕೆ ನೀವು ಬರುವಾಗ ಹೇಗಿತ್ತು? ಈ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಅಥವಾ ಇಪ್ಪತ್ನಾಲ್ಕು ವರ್ಷ ಅನ್ನೋದು ದಾಟಿರಬೇಕು. ಈ ಎರಡೆರಡು ಕಾಲು ದಶಕದ ನಂತರದ ಈ ಹೊತ್ತಿಗೆ ಕೂತಾಗ ನಿಮಗೇನು ಅನ್ನಿಸ್ತದೆ? ಯಾಕೆಂದರೆ ಆರಂಭದಿಂದ ನಾವು ನೀವು ಭೇಟಿಯಾಗಿದ್ದೇವೆ, ಆರಂಭದಲ್ಲೂ ನಿಮ್ಮನ್ನು ಇಂಟರ್ವ್ಯೂ ಮಾಡಿದ್ದೆ. ಆವಾಗ ರೈಟಿಂಗ್ ಮೀಡಿಯಾ ಇತ್ತು, ಈಗ ಸೋಷಿಯಲ್ ಮೀಡಿಯಾ.
ಸೋಷಿಯಲ್.
ಹೌದು. ಸೊ ಇದರ ಮಧ್ಯೆ ಇಷ್ಟು ವರ್ಷಗಳ ಗ್ಯಾಪಲ್ಲಿ ಈಗ ನಾವು ಕೂತು ಮಾತಾಡ್ತಾ ಇರುವಾಗ ನಿಮಗೆ ಅವತ್ತಿನ ಇಂಡಸ್ಟ್ರಿ, ನಿಮ್ಮ ಬಿಗಿನಿಂಗ್ ಡೇಸು, ಇವತ್ತಿನ ಇಂಡಸ್ಟ್ರಿ ಏನು ಅನ್ನಿಸ್ತದೆ?
ಅಂದರೆ ಬಿಗಿನರಾಗಿ ಬರೋದಕ್ಕೆ ಇವತ್ತು ತುಂಬ ಒಳ್ಳೆಯ ಅವಕಾಶಗಳು ಹೆಚ್ಚಿದೆ ಸರ್. ಆ್ಯಕ್ಚುಲಿ ಅಂದರೆ ನಾನು ಟೂ ತೌಸಂಡಲ್ಲಿ ನನ್ನ ನಾನು ಇಂಡಸ್ಟ್ರಿಗೆ ಬರಬೇಕಪ್ಪ ಅಂತಂದರೆ ನಾನು ಒಂದು ಫಿಲಮ್ ಇನ್ಸ್ಟಿಟ್ಯೂಟ್ಗೆ ಹೋಗಿ ಡೈರೆಕ್ಷನ್ ಬಗ್ಗೆ ಒಂದು ಕೋರ್ಸ್ ಮಾಡಿ, ಅಲ್ಲಿ ಬರ್ತಾ ಇದ್ದಂಥ ಒಬ್ಬರು ಫ್ಯಾಕಲ್ಟಿ ಅಬ್ದುಲ್ ರೆಹಮಾನ್ ಬಾಷಾ ಅಂತ ಒಬ್ಬರು ಫ್ಯಾಕಲ್ಟಿ ಬರ್ತಾಯಿದ್ರು. ಅವರು ಒಂದು ಚಂದನ ಚಿಗುರು ಅಂತ ಒಂದು ಸಿನಿಮಾ ಮಾಡ್ತಾಯಿದ್ರು. ಆ ಚಂದನ ಚಿಗುರು ಸಿನಿಮಾದಲ್ಲಿ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಸೇರಿಕೊಂಡು ಅಲ್ಲಿ ಪರಿಚಯ ಆದಂಥ ಆರ್ಟ್ ಡೈರೆಕ್ಟ್ರು ಜಿ ಮೂರ್ತಿ ಅಂತ, ಅವ್ರ ಮೂಲಕ ಸೈನಿಕ ಸಿನಿಮಾಗೆ ಆರ್ಟ್ ಡಿಪಾರ್ಟ್ಮೆಂಟಿಗೆ ಹೋಗಿ, ಅದಾದಮೇಲೆ ಅಲ್ಲಿ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟಿಗೆ ಸೇರಿಕೊಂಡು ಮಹೇಶ್ ಸುಖದರೆ ಸರ್ ಜೊತೆಗೆ ಒಂದು ಎರಡು ಮೂರು ಸಿನಿಮಾ ನಾನು ಕಂಟಿನ್ಯೂ ಆಗಿ ಅಸಿಸ್ಟೆಂಟ್ ಡೈರೆಕ್ಟರಾಗಿ ಅಸೋಸಿಯೇಟಾಗಿ ಮಾಡಿ, ಅದ್ರ ನಂತರದಲ್ಲಿ ನನ್ನ ಜೀವನ ಸ್ಟಾರ್ಟ್ ಆಯಿತು. ಅಂದರೆ ಅವತ್ತಿನ ಸಿನಿಮಾ ಇಂಡಸ್ಟ್ರಿಗೂ ಇವತ್ತಿನ ಸಿನಿಮಾ ಇಂಡಸ್ಟ್ರಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಬಿಫೋರ್ ಡಿಜಿಟಲ್ ಒಂದು ಲೆಕ್ಕ ಆದರೆ ಡಿಜಿಟಲ್ ಫಾರ್ಮೆಟ್ ಬಂದ ಮೇಲೆ ಒಂದು ಲೆಕ್ಕ ಆಗಿಬಿಟ್ಟಿದೆ ಸಿನಿಮಾ ಇಂಡಸ್ಟ್ರಿ. ಅವತ್ತು ಸಿನಿಮಾನ ನಾವು ಸಿನಿಮಾ ಇಂಡಸ್ಟ್ರಿ ಅಂದರೆ ಫುಲ್ ಟೈಮ್ ಸಿನಿಮಾ ಇಂಡಸ್ಟ್ರಿಯಲ್ಲೇ ನಾವು ಇರಬೇಕಾಗಿತ್ತು. ಹಣಕಾಸಿನ ಪ್ರಾಬ್ಲಮ್ಗಳು ತುಂಬ ಬರ್ತಾಯಿತ್ತು. ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ದಾಗ ಸರಿಯಾಗಿ ಪೇಮೆಂಟ್ ಸಿಗ್ತಾ ಇರಲಿಲ್ಲ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರಬೇಕಾ ಇಲ್ಲ ಬೇರೆ ಕಡೆ ಹೋಗಬೇಕಾ ಅನ್ನೋ ತುಂಬ ತಳಮಳದಲ್ಲೇ ಓಡಾಡ್ತಾ ಇದ್ವಿ. ಅಂದರೆ ಇವತ್ತು ಹೆಂಗಾಗಿದೆ ಅಂತಂದರೆ, ನನ್ನ ಹತ್ರ ಒಂದು ಟೂ ವೀಲರ್ ಇತ್ತು ಅಂತಂದರೆ ನಾನೊಂದು ಮೂರು ಅವರ್ ನಾಲ್ಕು ಅವರು ಈ ಜೊಮ್ಯಾಟೊದಲ್ಲೋ ಇನ್ಯಾವುದ್ರಲ್ಲನೋ ಒಂದು ಎರಡು ಮೂರು ಅವರ್ ನಾನು ಕೆಲಸ ಮಾಡಿಬಿಟ್ಟು ಅದರಲ್ಲಿ ಒಂದು ಇನ್ನೂರು ಮುನ್ನೂರು ನಾನ್ನೂರು ದಿನಕ್ಕೊಂದು ಸಂಪಾದನೆ ಮಾಡಿ ನಾನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ಬೋದು.
ಹ್ಞೂ
ಅಷ್ಟು ಫಾರ್ಮೆಟ್ಗಳು ತುಂಬ ಚೇಂಜಸ್ ಆಗಿದೆ ಇವಾಗ. ಅವತ್ತಿನ ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್ಗೂ ಇವತ್ತಿನ ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್ಸ್ಗೂ ಸಿನಿಮಾದಲ್ಲೇ ನಾವು ಹಂಡ್ರೆಡ್ ಪರ್ಸೆಂಟ್ ಇರಬೇಕು ಅಂತಂದರೆ ಇವತ್ತು ತುಂಬ ಈಸಿ ಮೆಥಡ್ಗಳು ತುಂಬ ಕಳ್ ಕಂಡ್ಕೋಬೋದು ಅಂತ ಅನಿಸ್ತಿದೆ. ಅವ ಆದರೆ ಅವತ್ತಿನ, ಯಾಕೆಂದರೆ ಅವತ್ತು ಫೋನ್ಗಳೇ ಇರಲಿಲ್ಲ ನಮ್ಮ ಹತ್ರ, ಮೊಬೈಲ್ಗಳೇ ಇರಲಿಲ್ಲ, ಎಲ್ಲ ಲ್ಯಾಂಡ್ಲೈನ್ಗೆ ನಾವು ಕಾಲ್ ಮಾಡಬೇಕಾಗಿತ್ತು. ಲ್ಯಾಂಡ್ಲೈನ್ಗೆ ಕಾಲ್ ಮಾಡಿ ಅವ್ರು ಸರ್ ಇದ್ದಾರಾ ಅಂತ ತಿಳ್ಕೊಂಡು ಅವ್ರ ಹತ್ರ ಹೋಗಿ. ಇವತ್ತೆಲ್ಲ ಏನಿಲ್ಲ, ಇನ್ಸ್ಟಾದಲ್ಲೋ ಫೇಸ್ಬುಕ್ಕಲ್ಲೋ ಎಲ್ಲ ಡೈರೆಕ್ಟರ್ಸು ಎಲ್ಲರೂ ಇರ್ತಾರೆ. ಎಲ್ರಿಗೂ ನಾನು ಈ ಥರ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ ಅಂತ ಗೊತ್ತಾದ ತಕ್ಷಣ ಒಂದು ಮೆಸೇಜ್ ಹಾಕ್ಬೋದು. ನೀನು ಇಂಪ್ರೆಸ್ ಮಾಡೋಕ್ಕೆ ನೀನು ಒಂದು ಶಾರ್ಟ್ ಫಿಲಮ್ ಮಾಡ್ಬೋದು, ನೀನು ಇಂಪ್ರೆಸ್ ಮಾಡೋಕೆ ಒಂದು ರೀಲ್ ಮಾಡ್ಬೋದು. ಇವತ್ತಿನ ಫಾರ್ಮೆಟ್ಟು ಅತಿ ಬೇಗ ಚಾನ್ಸ್ ಸಿಗುತ್ತೆ. ಆದರೆ ನೀನು ಚಾನ್ಸ್ ಸಿಗಬೇಕು ಅನ್ನೋದಕ್ಕೋಸ್ಕರ ಅದ್ರ ಹಿಂದೆ ನೀನು ಸಾಕಷ್ಟು ವರ್ಕ್ ಮಾಡಬೇಕು, ಕಲಿಬೇಕು. ಆ ಫಾರ್ಮೆಟ್ಗಳು ಚೇಂಜ್ ಆಗಿದೆ ಅಂತ ಅನ್ನಿಸ್ತಾ ಇದೆ ನನಗೆ.
ಇಂಪ್ರೆಸಿಂಗ್ ಜಮಾನನ?
ಹೌದು, ಅಂದರೆ ಅಂದರೆ ಇವಾಗ ತುಂಬ ಈಸಿಯಾಗಿ ನಿನ್ಗೆ ಅವಕಾಶ ಸಿಗುತ್ತೆ. ಆದರೆ ಅದಕ್ಕೆ ಚೆನ್ನಾಗಿ ಕಲ್ತ್ಕೊಂಡು ಬಂದರೆ ನಿಂಗೆ ಚೆನ್ನಾಗಿ ಅವಕಾಶ ಸಿಗುತ್ತೆ. ಅಂದರೆ ಅವಕಾಶಗಳು ಇವತ್ತು ಈಸಿಯಾಗಿ ಸಿಗುತ್ತೆ, ಆದರೆ ಸಿಕ್ಕಿದ್ದ ಅವಕಾಶನ ಮಿಸ್ ಮಾಡಬಾರ್ದು ಅಂದರೆ ನೀನು ಏನಾದರೂ ಕರೆಕ್ಟಾಗಿ ಅದಕ್ಕೆ ರೆಡಿಯಾಗಿರಬೇಕು.
ಆ ರೆಡಿ ಆಗುವುದಲ್ಲೇ ಸಮಸ್ಯೆ ಇದೆ ಅಂತ.
ಹಾಂ, ಅದುವೇ ರೆಡಿಯಾಗಿ ಬರ್ತಾ ಇಲ್ಲ ಅನ್ನೋದೇ ನನಗೆ ಕಾಣಿಸ್ತಾ ಇರೋದು ಇತ್ತೀಚೆಗೆ. ಅಂದರೆ ಮೊಬೈಲಲ್ಲಿದೆ, ಅಲ್ಲೇ ಒಂದು ರೀಲ್ ಮಾಡಿಬಿಡ್ತೀನಿ, ಫೋಟೋ ಮೊಬೈಲಲ್ಲಿದೆ ಒಂದು ಫೋಟೋ ತೆಗೆದು ಕಳಿಸ್ಬಿಡ್ತೀನಿ. ಆ ಪ್ರೊಫೆಷನಲಿಸಮ್ ಮಿಸ್ ಆಗ್ತಾ ಇದೆ ಇತ್ತೀಚೆಗೆ. ಎಲ್ಲ ಮೊಬೈಲ್ ಇರೋದ್ರಿಂದ ನಾವು ನಾವೇ ಎಲ್ಲ ಸೆಲ್ಫಿ ತೆಗೆದು ಕಳಿಸ್ಬಿಟ್ರೆ ಆಗ್ಬಿಡುತ್ತೆ ಅನ್ನೋದು. ಅಂದರೆ ಒಂದು ಸ್ವಲ್ಪ ನೀನು ಇಂಡಸ್ಟ್ರಿ ಬಗ್ಗೆ ತಿಳ್ಕೊಂಡು ಅದ್ರ ಬಗ್ಗೆ ಓದ್ಕೊಂಡು ಬಂದರೆ ತುಂಬ ಒಳ್ಳೆಯದು ಅಂತ ಅನ್ನಿಸ್ತಾ ಇದೆ ಸರ್.
ಈಗ ಅದು ಈ ದೃಷ್ಟಿಯಲ್ಲಾಯಿತು. ನೀವು ಬರುವಾಗ ಸಿನಿಮಾ ರಂಗ, ಈಗಿನ ಸಿನಿಮಾ ರಂಗ, ಅವತ್ತು ಹೀರೋಗಳ ಸಂಖ್ಯೆ ತುಂಬ ಇತ್ತು. ಎಲ್ಲ ಹೀರೋಗಳ ಸಹ ಹೆಚ್ಚು ಕಮ್ಮಿ ಅಲ್ಲಲ್ಲಿ ಅಲ್ಲಲ್ಲಿ ಅವರು ಹಿಟ್ಗಳನ್ನು ಕೊಡ್ತಾಯಿದ್ರು.
ಹ್ಞೂ
ಇಂಡಸ್ಟ್ರಿ ಒಂದು ರೀತಿಯಲ್ಲಿ ಬ್ಯುಸಿ ಇತ್ತು. ಥಿಯೇಟ್ರುಗಳಿದ್ದವು, ಸಿಂಗಲ್ ಥಿಯೇಟ್ರುಗಳು. ಇವತ್ತು ಸಿಂಗಲ್ ಥಿಯೇಟ್ರುಗಳಿಲ್ಲ, ಮಲ್ಟಿಪ್ಲೆಕ್ಸ್ ಆಗಿದೆ. ಆಮೇಲೆ ಕನ್ನಡ ಸಿನಿಮಾ ಮುನ್ನೂರು ಮುನ್ನೂರೈವತ್ತು ಪ್ರೊಡಕ್ಷನ್ ಆದರೂ ಕೂಡ ಎಲ್ಲೋ ಮೂರು ನಾಲ್ಕು ಸಿನಿಮಾ ಗೆದ್ದರೆ ಭಾಳ ದೊಡ್ಡದು. ಇತ್ತೀಚೆಗೆ ಪ್ಯಾನ್ ಇಂಡಿಯಾ ಸಿನಿಮಾ ಅನ್ನುವಂಥ ಒಂದು ರೋಗ ಅಡರಿದೆ. ಅದು ಆ ರೋಗದ ಇದು ಯಾವ ಲೆವೆಲ್ಗೆ ಅಂತಂದರೆ, ಇಲ್ಲಿ ಸಾಮಾನ್ಯ ಸಿನಿಮಾಗಳು, ಮಧ್ಯಮ ಮತ್ತು ಕೆಳಮಧ್ಯಮ ಸಿನಿಮಾಗಳು ಯಾವುದೂ ಥಿಯೇಟ್ರ್ನಲ್ಲಿ ನಿಲ್ತಾ ಇಲ್ಲ, ಅವರ ಪರವಾಗಿ ಯಾರೂ ನಿಲ್ತಾನೂ ಇಲ್ಲ. ಈ ಥರದ್ದೆಲ್ಲ ಸಮಸ್ಯೆಗಳನ್ನು ನಾವು ನೋಡ್ತಾ ಇದ್ದೇವೆ. ಒಂದು ಸಿನಿಮಾ ರಂಗ ಅಂತಲ್ಲ, ಯಾವುದೇ ಒಂದು ಸಾಂಸ್ಥಿಕ ಬೆಳವಣಿಗೆ ಅಥವಾ ಒಂದು ಕ್ಷೇತ್ರದ ಬೆಳವಣಿಗೆ ಅದು ಹೇಗಿರಬೇಕು, ಬೆಳೆದಾಗೆ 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 ಅದು ಹೆಚ್ಚು ಗಟ್ಟಿಯಾಗ್ತಾ ಹೋಗಬೇಕು, ಮತ್ತು ಅದು ಹೆಚ್ಚು ವಿಸ್ತಾರ ಆಗ್ತಾ ಹೋಗಬೇಕು, ಮತ್ತು ಹೆಚ್ಚೆಚ್ಚು ಅದು ಯಶಸ್ವಿ ಆಗ್ತಾ ಹೋಗಬೇಕು.
ಹೌದು ಹೌದು.
ಬಟ್ ಇಲ್ಲಿ ಎಲ್ಲೋ ಒಂದು ಕಡೆ ಇಂಡಸ್ಟ್ರಿಯೇ ಕಮರಿ ಹೋಗ್ತದನೋ ಅನ್ನುವ ಲೆವೆಲ್ಗೆ ಇತ್ತೀಚಿನ ದಿನಗಳನ್ನು ನೋಡ್ತಾ ಇದ್ದೇವೆ. ಅವತ್ತು ನೀವು ಈ ದೃಷ್ಟಿಯಿಂದ ನೋಡಿದ್ರೆ ಅವತ್ತು ಹೇಗಿತ್ತು?
ಅಂದರೆ ಎರಡು ಡಿಫ್ರೆನ್ಸ್ ಇದೆ ಸರ್ ಇಲ್ಲಿ. ಏನಂತಂದರೆ ನನ್ಗೆ ಕಾಣಿಸ್ತಾ ಇರೋದೇನೆಂದರೆ, ನೀವು before Covid and after Covid cinema ಇಂಡಸ್ಟ್ರಿನ divide ಮಾಡೋ ಹಂತಕ್ಕೆ ನಾವು ಬಂದ್ಬಿಟ್ಟಿದ್ದೀವಿ. ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಈ ಡಿಜಿಟಲ್ ಫಾರ್ಮೆಟ್ ಹೆಚ್ಚು ಬಂದಾದಮೇಲೆ ಈ ನಾವೇನು ಓ ಟಿ ಟಿ ಪ್ಲಾಟ್ಫಾರ್ಮ್ಗಳು ಅಂತ ಏನು ನಾವು ಹೇಳ್ತಾ ಇದ್ದೀವಲ್ವ, ಈ ಓ ಟಿ ಟಿ ಪ್ಲಾಟ್ಫಾರ್ಮ್ಗಳು ಕೋವಿಡ್ ನಂತರದಲ್ಲಿ ನಾವು ಮನೆಯಲ್ಲಿ ಒಂದು ವರ್ಷ ಎರಡು ವರ್ಷ ನಾವು ಮನೇಲಿ ಕೂತ್ಕೊಂಡು ಆದಮೇಲೆ ನಾವು ಏನು ಮಾಡಿದ್ವಿ ಅಂತಂದರೆ, ನಾವು ಡಿಪೆಂಡ್ ಆಗಿಬಿಟ್ಟಿದ್ವಿ ಓ ಟಿ ಟಿಗೆ, ಅದಕ್ಕೆ ಒಗ್ಕೊಂಡ್ಬಿಟ್ಟಿದ್ವಿ ನಾವು.
ಅದಕ್ಕೆ ಒಗ್ಗಿಕೊಂಡಿದ್ದೇವೆ,
ಅಂದರೆ ಏನಾಗಿದೆ ಅಂತಂದರೆ, ನೀವು ಬರೀ ನಾನು ಇವಾಗ ನೆಟ್ಫ್ಲಿಕ್ಸು ಅಮೆಝಾನ್ ಬಗ್ಗೆ ಮಾತಾಡ್ತಾ ಇಲ್ಲ, ನಾನು ಇವತ್ತು ತುಂಬ ಸ್ಟ್ರಾಂಗೆಸ್ಟ್ ಆಗಿ ನಾನು ಹೇಳ್ತೀನಿ ಅಂತಂದರೆ ಟೆಲಿಗ್ರಾಮ್ ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಟೆಲಿಗ್ರಾಮಲ್ಲಿ ನಿಮಗೆ ಸಿಗದೇ ಇರುವಂಥ ಸಿನಿಮಾಗಳೇ ಇಲ್ಲ, ನಿಮಗೆ ಎಲ್ಲ ಸಿಗುತ್ತೆ ಟೆಲಿಗ್ರಾಮಲ್ಲಿ, ನಿಮಗೆ ಫ್ರೀ ಸಿಗುತ್ತೆ.
ಎಲ್ಲವೂ ಸಿಗುತ್ತೆ ಮತ್ತು ಫ್ರೀ ಸಿಗ್ತದೆ.
ನಿಮಗೆ ಎಲ್ಲ ಭಾಷೆಯ ಸಿನಿಮಾಗಳು, ಎಲ್ಲ ನಟರ ಸಿನಿಮಾಗಳು ಫ್ರೀಯಾಗಿ ಟೆಲಿಗ್ರಾಮಲ್ಲಿ ನಿಮಗೆ ಸಿನಿಮಾ ರಿಲೀಸ್ ಆಗಿ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಟೆಲಿಗ್ರಾಮಲ್ಲಿ ಆರಾಮಾಗಿ ಸಿಗುತ್ತೆ. ಇವತ್ತು ನಾವೆಲ್ಲ ನಾವೆಲ್ಲ ಟೂ ತೌಸಂಡ್ ಟ್ವೆಲ್ಲಲ್ಲಿ ತರ್ಟೀನಲ್ಲಿ ನಾವೆಲ್ಲ ಸಿನಿಮಾ ಮಾಡಿದವರು. ಅವತ್ತು ನಿಮಗೆ ಈ ಓ ಟಿ ಟಿ ಪ್ಲಾಟ್ಫಾರ್ಮ್ಗಳು ಹೆಚ್ಚು ಇಲ್ಲದೆ ಇರೋದ್ರಿಂದ ನಾವೆಲ್ಲ ಅವತ್ತು ಹಂಡ್ರೆಡ್ ಡೇಸ್, ನಾವು ರಾಜಾ ಹುಲಿ ಎಲ್ಲ hundred days one twenty five days ಎಲ್ಲ ನೋಡಿದ್ವಿ. ಎಷ್ಟು ಐವತ್ತು ಥಿಯೇಟ್ರ್ಗಳಲ್ಲಿ, ಫಿಫ್ಟಿ ಥಿಯೇಟ್ರಲ್ಲಿ ಒನ್ ಟ್ವೆಂಟಿ ಫೈವ್ ಡೇಸ್ ಆಗಿದೆ ರಾಜಾ ಹುಲಿ. ಎಲ್ಲ ಡಿಸ್ಟಿಕ್ ಕ್ವಾರ್ಟರ್ಸ್ಗಳಲ್ಲೂ ಹಂಡ್ರೆಡ್ ಡೇಸ್ ಮೇಲೆ ಹೋಗಿದೆ ಅವತ್ತು ಸಿನಿಮಾ. ಅಂದರೆ ಅವತ್ತು ಇರಲಿಲ್ಲ ಅಂತ ಹೇಳ್ತಾ ಇರಲಿಲ್ಲ ನೀನು ನಾನು, ಇತ್ತು ಅವತ್ತು. ಆದರೆ ಅವತ್ತು ನಾವೇನಂದರೆ ಒಂದು ಸಿ ಡಿ ಹೋಗಿ ನೋಡಬೇಕಾಗಿತ್ತು, ಇಲ್ಲ ಡಿ ವಿ ಡಿಲಿ ನೋಡಬೇಕಿತ್ತು. ಅದೊಂದು ಸ್ವಲ್ಪ ಡಿಫಿಕಲ್ಟ್ ಇತ್ತು. ಅದಕ್ಕೂ ಸ್ವಲ್ಪ ಟೈಮ್ ಅಂದರೆ ದುಡ್ಡನ್ನು ಸ್ಪೆಂಡ್ ಮಾಡಬೇಕಾಗಿತ್ತು. ಇಪ್ಪತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ, ಮೂವತ್ತು ರೂಪಾಯಿ ಏನೋ ಸ್ಪೆಂಡ್ ಮಾಡಿದ್ರೆ ಅವನಿಗೊಂದು ಡಿ ವಿ ಡಿ ಸಿಗೋದು, ಆ ಥರದ್ದು ಏನೋ ಒಂದು ಫಾರ್ಮೆಟಲ್ಲಿ ಇತ್ತು. ಇವತ್ತು ಮೊಬೈಲ್ ಬಂದಾದ್ಮೇಲೆ ಫ್ರೀ ಇದೆ ಎಲ್ಲರಿಗೂ. ಇಂಟರ್ನೆಟ್ ಒಂದು ಇದ್ಬಿಟ್ರೆ ಅವನಿಗೆ ಫ್ರೀಯಾಗಿ ಸಿನಿಮಾ ಸಿಗ್ತಾಯಿದೆ. ಅದರಿಂದ ಈ ಬಿಫೋರ್ ಟೂ ತೌಸಂಡ್ ಟ್ವೆಂಟಿ ಒಂದು format, after two thousand twenty ಒಂದು ಫಾರ್ಮೆಟ್ ಆಗಿರೋದ್ರಿಂದ ಇವತ್ತು ಸಿನಿಮಾ ಈಸಿಯಾಗಿ ಅವನಿಗೆ ಸಿಗ್ತಾ ಇರೋದ್ರಿಂದ ಅವನು ಅದ್ರ ಮೇಲೆ ಡಿಪೆಂಡ್ ಹೆಚ್ಚಾಗಿದ್ದಾನೆ ಅನ್ಸುತ್ತೆ. ನಾನು ಇತ್ತೀಚೆಗೆ ತುಂಬ ಸಿನಿಮಾಗಳು ನೀವು ಹೇಳ್ದಂಗೆ ಮುನ್ನೂರು ಮುನ್ನೂರ ಐವತ್ತು ಸಿನಿಮಾಗಳು ಸಿನಿಮಾ ಥಿಯೇಟ್ರ್ಗಳಲ್ಲಿ ರಿಲೀಸ್ ಆಗ್ತಾ ಇದೆ ಸಿನಿಮಾಗಳು. ಅದರಲ್ಲಿ ಮಾರ್ನಿಂಗ್ ಶೋ ಒಂದು ನಾವು ಫೋರ್ಸಬಲ್ಲಿ ಸಿನಿಮಾನ ನಮ್ಮ ಟೀಮ್ ಅವರು ಸಿನಿಮಾದವರು ಹೋಗಿ ಆ ಸಿನಿಮಾನ ನೋಡೋಕೆ ಮಾತ್ರ ಥಿಯೇಟ್ರ್ ಬರುತ್ತೆ ಅಂದರೆ ಇನ್ನು ಮಿಕ್ಕಿದ ಕಡೆ ಎಲ್ಲೂ ಶೋಗಳೇ ಆಗೋದಿಲ್ಲ. ವಾರದಲ್ಲಿ ಹತ್ತು ಸಿನಿಮಾ ಶುರು ಆಗುತ್ತೆ ಅಂದರೆ ಯಾರ್ದಾದ್ರೂ ಸ್ಟಾರ್ ನಟನೋ, ಇಲ್ಲಪ್ಪ ಅಂದರೆ ಸ್ವಲ್ಪ ಗೊತ್ತಿರೋವಂಥವನೋ, ಇಲ್ಲ ಸ್ವಲ್ಪ ಒಳ್ಳೆ ಪ್ರಚಾರ ಆಗಿರುವಂಥ ಸಿನಿಮಾಗಳನ್ನು ಶೋಗಳು ಬಿಟ್ಟರೆ ಇನ್ನು ಮಿಕ್ಕಿದ ಯಾವ ಶೋಗಳು ಬೇರೆ ಡಿಸ್ಟಿಕ್ ಲೆವೆಲಲ್ಲಿ, ತಾಲೂಕ್ ಲೆವೆಲಲ್ಲಿ ಶೋಗಳೇ ಆಗೋದಿಲ್ಲ. ಆದರೆ ಹೊಸ ಪ್ರೊಡ್ಯೂಸರ್ಗಳು ಬರ್ತಾ ಇರೋದ್ರಿಂದ ಅವ್ರಿಗೇನಾಗುತ್ತೆ ಅಂದರೆ ನನ್ನ ಸಿನಿಮಾ ಬಂದ್ಬಿಟ್ಟು ಇಷ್ಟು ಥಿಯೇಟ್ರಲ್ಲಿ ರಿಲೀಸ್ ಆಗ್ತಾ ಇದೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋಕ್ಕೋಸ್ಕರ ಸುಮ್ಮನೆ ಪೇಪರ್ಗಳಲ್ಲಿ ಅವರು ಮಾಡಿರುವಂಥ ಲಿಸ್ಟ್ಗಳಲ್ಲಿ ಆ ಥಿಯೇಟ್ರುಗಳು ಇರ್ತವೆ ಹೊರತು ಯಾವ ಥಿಯೇಟ್ರಲ್ಲೂ ಶೋಗಳೇ ಆಗ್ತಾ ಇರೋದಿಲ್ಲ. ಅದರಿಂದ ಅಲ್ಟಿಮೇಟ್ ನಾನು ಹೇಳಕ್ಕೆ ಬರ್ತಾ ಇರೋದು ಏನಂತಂದ್ರೆ ಕ್ವಾಲಿಟಿ ಆಫ್ ಸಿನಿಮಾ ಅಂದರೆ ಜನ ಸಿನಿಮಾ ನೋಡಲ್ಲ ಅಂತ ನಾನು ಹೇಳ್ತಾನೆ ಇಲ್ಲ. ಯಾಕೆಂತಂದ್ರೆ ಕಾಂತಾರ ಅಂತ ಸಿನಿಮಾ ಕರ್ನಾಟಕದಲ್ಲಿ ಇನ್ನೂರು ಕೋಟಿ ಕಲೆಕ್ಷನ್ ಆಗಿದೆ. ಅಂದರೆ ನೂರು ಕೋಟಿ ಶೇರ್ ಬಂದಿದೆ ಕಾಂತಾರ ಅಂತ ಒಂದು ಸಿನಿಮಾ. ಅಂದರೆ ನೂರು ಕೋಟಿ ಶೇರು ಬರೀ ಕರ್ನಾಟಕದಲ್ಲಿ ಬಂದಿದೆ. ಕೆ ಜಿ ಎಫ್ ಅಂತ ಸಿನಿಮಾ ಒಂದು ಎಂಬತ್ತರಿಂದ ಎಂಬತ್ತೈದು ಕೋಟಿ ಶೇರ್ ಬಂದಿದೆ. ಅಂದರೆ ಆಲ್ಮೋಸ್ಟ್ ಅದೊಂದು ನೂರ ಎಪ್ಪತ್ತು ಕೋಟಿ ನೂರ ಎಂಬತ್ತು ಕೋಟಿ ಕರ್ನಾಟಕದಲ್ಲಿ ಕಲೆಕ್ಷನ್ ಆಗಿದೆ. ನಾನು ಹೇಳ್ತಿರೋದು ಎಷ್ಟು ಅಜಗಜಾಂತರ ವ್ಯತ್ಯಾಸ ಇದೆ. ನಾವೆಲ್ಲ ಅವತ್ತು ಹತ್ತು ಕೋಟಿ ಹೈಯೆಸ್ಟ್ ನಾವು ರಾಜಾ ಹುಲಿ ಬಂದ್ಬಿಟ್ಟು ಅವಾಗೊಂದು ಹನ್ನೊಂದು ಕೋಟಿ ಶೇರ್ ಬಂದಿದೆ ಟೂ ತೌಸಂಡ್ ತರ್ಟೀನಲ್ಲಿ. ಇವತ್ತು ಅದೇ ಹೀರೋದು ಪಿಕ್ಚರು ಇವತ್ತು ಎಂಬತ್ತೈದರಿಂದ ತೊಂಬತ್ತು ಕೋಟಿ ಶೇರ್ ಬರ್ತದೆ. ಅಂದರೆ ಸಿನಿಮಾ ನೋಡೋರ ಸಂಖ್ಯೆ ಜಾಸ್ತಿ ಆಗಿದೆ ತಾನೆ.
ಕರೆಕ್ಟು.
ಸಿನಿಮಾ ನೋಡೋರ ಸಂಖ್ಯೆ ಜಾಸ್ತಿ ಆಗಿದೆ. ಮಲ್ಟಿಪ್ಲೆಕ್ಸು ನಾವು ಮಾಡಿದಾಗ ಐದು ಆರು ಆಯಿತು ಬೆಂಗಳೂರಲ್ಲಿ. ಇವತ್ತು ಮೂವತ್ತೈದರಿಂದ ನಲವತ್ತು ಮಲ್ಟಿಪ್ಲೆಕ್ಸ್ಗಳಿದ್ದಾವೆ. ಒಂದೊಂದು ಮಲ್ಟಿಪ್ಲೆಕ್ಸಲ್ಲೂ ಐದರಿಂದ ಆರಾರು ಸ್ಕ್ರೀನ್ಗಳಿದ್ದಾವೆ. ಅಂದರೆ ಜಾಸ್ತಿ ಆಗ್ತಾ ಇದೆ, ಫಾರ್ಮೆಟ್ ಸ್ವಲ್ಪ ಚೇಂಜ್ ಆಗ್ತಾ ಇದೆ. ಅಂದರೆ ಅವತ್ತು ಆರುನೂರು ಜನ ಕೂತ್ಕೊಂಡು ನೋಡೋ ಥಿಯೇಟ್ರಲ್ಲಿ ಇವತ್ತು ಇನ್ನೂರು ಜನ ಕೂತ್ಕೊಂಡು ನೋಡ್ತಾ ಇದ್ದೀವಿ. ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಸ್ಕ್ರೀನ್ಗಳು ಜಾಸ್ತಿ ಆಗ್ತಾ ಇದೆ, ಥಿಯೇಟ್ರುಗಳು ಅಷ್ಟೇ ಇದ್ದಾವೆ. ಥಿಯೇಟ್ರ್ ಲೆಕ್ಕ ಅಂತ ಹಾಕಿದರೆ ಅವತ್ತು ಎಷ್ಟಿದೆ ಅಷ್ಟೇ ಇದ್ದಾವೆ. ಅಂದರೆ ಇವತ್ತು ನಾವು ಅವತ್ತು ಥಿಯೇಟ್ರು ಅಂತ ಇದ್ದೀವಿ, ಇವತ್ತು ಸ್ಕ್ರೀನ್ ಅಂತ ಇದ್ದೀವಿ, ಅಷ್ಟೇ ವ್ಯತ್ಯಾಸ. ಅಷ್ಟೇ ಸ್ಕ್ರೀನ್ಗಳೇ ಇದ್ದಾವೆ.
ಹೌದು, ಅವತ್ತೊಂದು ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿನಲ್ಲಿ ಏನಾದರೂ ಒಂದು ತಿಂದ್ಕೊಂಡು ಕುಡ್ಕೊಂಡು ಸಿನಿಮಾ ನೋಡ್ಕೊಂಡು ಹೊರಗೆ ಬರ್ತಿದ್ದ.
ಏಳ್ನೂರು
ಈಗ ಅವನು ಸ್ಕ್ರೀನ್ಗೆ ಹೋದರೆ ಇವನದು ಫುಲ್ಲು ಶೇವ್ ಆಗ್ತದೆ, ಒಂದು ಸಾವಿರ ರೂಪಾಯಿ ಚಿಲ್ಲರೆ ಬೇಕಾಗುತ್ತೆ.
ಅಂದರೆ ಅದನ್ನು ನಾವೇ ಮಾಡಿಕೊಂಡ್ರು ಅಂತದನ್ನೇ ನಾನು ಹೇಳೋದು ಏನು ಅಂತಂದರೆ, ತಮಿಳ್ನಾಡಲ್ಲಿ ನಾನು ಸೂಪರ್ ಸ್ಟಾರ್ ಸಿನಿಮಾನ ನಾನು ನೋಡೋಕೆ ಹೋಗಿದ್ದೆ, ನೂರ ಇಪ್ಪತ್ತು ರೂಪಾಯಿ ಟಿಕೆಟ್ ಇತ್ತು ನನಗೆ. ರಜನಿಕಾಂತ್ ಅವ್ರ ಸಿನಿಮಾನ ನಾನು, ಹೌದು, ಮಲ್ಟಿಪ್ಲೆಕ್ಸಲ್ಲೇ ನಾನು ನೋಡಿದ್ದು, ಮಲ್ಟಿಪ್ಲೆಕ್ಸಲ್ಲೇ ನಾನು ನೋಡಿರೋದು.
ಮತ್ತು ಸಾಮೂಹಿಕವಾಗಿರುತ್ತೆ ಅಲ್ಲಿ. ಹಾಂ,
ಅಲ್ಲಿ ನೂರ ಇಪ್ಪತ್ತು ರೂಪಾಯಿ ಇತ್ತು ರಿಲೀಸ್ ದಿನ ನಾನು ಹೇಳ್ತಿರೋದು. ನಮ್ಮೂರಲ್ಲಿ ಅದೇ ಸಿನಿಮಾ ಎಂಟುನೂರು ರೂಪಾಯಿ ಇರುತ್ತೆ. ಅಂದರೆ ನಮ್ಮೂರಲ್ಲಿ ಕೇಳೋರೇ ಇಲ್ಲ ಯಾರು ಯಾವುದನ್ನು. ಇವತ್ತು ತಮಿಳ್ನಾಡಲ್ಲಿ ಒಂದು ಸಿನಿಮಾ, ಮೊನ್ನೆ ತಮಿಳ್ನಾಡಲ್ಲಿ ಒಂದು cinema super star cinema release ಆಗಿರ್ಬೋದು, ಇಲ್ಲ ದಳಪತಿ ವಿಜಯ್ ಸಿನಿಮಾ ರಿಲೀಸ್ ಆಗಿರ್ಬೋದು, ಒಂದು ಸಿನಿಮಾನ ಅವರು ರಿಲೀಸ್ ದಿನ ಎಕ್ಸ್ಟ್ರಾ ಅಮೌಂಟ್ ಮಾಡಬೇಕಂತಂದರೆ ಗೌರ್ಮೆಂಟಿಂದ ಪರ್ಮಿಷನ್ ತಗೋಬೇಕು. ನಾವು ರೇಟ್ ಆಫ್ ಅಡ್ಮಿಷನ್ ಜಾಸ್ತಿ ಮಾಡ್ತಾ ಇದ್ದೀವಿ, ನೀವು ಪರ್ಮಿಷನ್ ಕೊಡಬೇಕು ಅಂತ. ಪರ್ಮಿಷನ್ ಕೊಟ್ಟರೆ ಮಾತ್ರ ಅವ್ರು ರೇಟ್ ಆಫ್ ಅಡ್ಮಿಷನ್ ಜಾಸ್ತಿ ಮಾಡಬೇಕು, ಇಲ್ಲಾಂದರೆ ರೇಟ್ ಆಫ್ ಅಡ್ಮಿಷನ್ ಜಾಸ್ತಿ ಮಾಡೋಂಗೇ ಇಲ್ಲ. ಏನು ಫಿಕ್ಸ್ ಇದೆ ಅಷ್ಟೇ ಫಿಕ್ಸೇ. ಸಿದ್ದರಾಮಯ್ಯ ಅವ್ರ ಗೌರ್ಮೆಂಟ್ ಬಂದಾಗ ಒಂದ್ಸತಿ ಟೂ ಹಂಡ್ರೆಡ್ ರುಪೀಸ್ ಮೇಲೆ ಇಡಬಾರ್ದು ಅಂತ ಒಂದ್ಸತಿ ರೂಲ್ಸ್ ಮಾಡಿದ್ರು. ಆ ರೂಲ್ಸ್ ಎರಡು ತಿಂಗಳಲ್ಲೇ ಮುಗಿದೋಯ್ತದು. ಅದಾದಮೇಲೆ ಆ ರೂಲ್ಸ್ ಫಾಲೋ ಆಗಲೇ ಇಲ್ಲ.
ಅಲ್ಲ, ರೂಲ್ಸನ್ನು ಇಟ್ಕೊಂಡು ಅದನ್ನು ಫಾಲೋ ಮಾಡಬೇಕಾದವ್ರು ಯಾರು?
ನಮ್ಮ ಚೇಂಬರ್ ಮಾಡಬೇಕು ಆ್ಯಕ್ಚುಲಿ, ಅದನ್ನು ಪ್ರೆಷರ್ ಹಾಕಿ
ಹಾಂ, ಯಾಕಂದರೆ ಅದರಿಂದ ಪರಿಣಾಮ, ದುಷ್ಪರಿಣಾಮ ಆಗ್ತಾ ಇರೋದು ಯಾರಿಗೆ?
ಆಡಿಯನ್ಸ್ಗೆ ಆಗ್ತಾ ಇದೆ. ಅಂದರೆ ಆಡಿಯನ್ಸ್ ಮೂಲಕ ಏನಾಗ್ತಾ ಇದೆ ಅಂದರೆ, ಅವ್ನು ನೋಡಿ ಒಂದು ಸಿನಿಮಾಗೆ ಸಾವಿರ ರೂಪಾಯಿ ಕೊಡ್ತಾನಂತಂದರೆ ಅವನು ನಾಲ್ಕು ಜನ ಕರ್ಕೊಂಡು ಹೋಗ್ತಾನಂದರೆ ನಾಲ್ಕು ಸಾವಿರ.
ಆಡಿಯನ್ಸ್ಗೆ, ಕನ್ನಡ ಚಿತ್ರರಂಗದವ್ರಿಗೆ.
ಒಂದು ಸಿನಿಮಾಗೆ ಅವನು ನಾಲ್ಕು ಸಾವಿರ ರೂಪಾಯಿ ಪ್ಲಸ್ ಟಿಕೆಟು ಅದನ್ನೆಲ್ಲ ಸೇರಿ ಒಂದು ಏಳು ಎಂಟು ಸಾವಿರ ರೂಪಾಯಿ ಅವ್ನು ಖರ್ಚು ಮಾಡಿದ ಮೇಲೆ ಅವ್ನು ಇನ್ನು ಇನ್ನು ಥಿಯೇಟ್ರ್ ಕಡೆ ಸುಲಿಬೇಕಂತಂದ್ರೆ ಅವನಿಗೆ ಮೂರು ತಿಂಗಳಾಗ್ಬೇಕು ಮತ್ತೆ ತಿರ್ಗಾ. ಯಾಕೆಂದ್ರೆ ಅವನು ಅಷ್ಟು ಖರ್ಚು ಮಾಡಿಬಿಟ್ಟಿರ್ತಾನೆ ಒಂದು ಸಿನಿಮಾಗೆ. ಒಂದು ಸಿನಿಮಾಗೆ ಅಷ್ಟು ಖರ್ಚು ಮಾಡಿರೋನು ಇನ್ನೊಂದು ಸಿನಿಮಾಗೆ ಬರ್ಬೇಕಂದ್ರೆ ಮೂರು ತಿಂಗಳಾಗುತ್ತೆ, ಮೂರೋ ನಾಲ್ಕು ತಿಂಗಳಾಗತ್ತೆ ಅಲ್ವಾ? ಅವಾಗ ಸಿನಿಮಾ ನೋಡೋ ಸಂಖ್ಯೆ ಕಮ್ಮಿ ಆಗ್ತಾನೆ ಇರುತ್ತೆ.
ಈಗ ನೀವು ಅಲ್ಲಿಂದ ಇಲ್ಲಿವರೆಗೆ ಬಂದರೆ, ಈಗ ಹಾಗಾದರೆ ನೀವು ಹೇಳಿದ ಪ್ರಕಾರ ಈಗ ನಮ್ಮ ಕಲೆಕ್ಷನ್ನು, ನಮ್ಮ ವ್ಯಾಪಾರ, ನಮ್ಮ ಕ್ಷೇತ್ರ ಬಹಳ ವಿಸ್ತರಣೆ ಆಗಿದೆ ಅಲ್ವಾ? ಕೆ ಜಿ ಎಫು ಅಥವಾ ಕಾಂತಾರ, ಚಾರ್ಲಿ ಈ ಥರ ಸಿನಿಮಾಗಳು ಮಾಡಿಕೊಟ್ಟಿದ್ದಾವೆ. ನಾನು ಹೇಳೋದು ಹಾಗಾದರೆ ಇಡೀ ಇಂಡಸ್ಟ್ರಿ ಸಮೃದ್ಧವಾಗಿದೆ ಹಾಗಾದರೆ.
ಅಂದರೆ ಹೆಂಗಾಗಿದೆ ಅಂದರೆ, ಸಮೃದ್ಧಿ ಅಂದರೆ ಬೆಳೀತಾ ಇದ್ದವನು ಬೆಳೀತಾನೇ ಇದ್ದಾನೆ, ಬೆಳೀದೇ ಇರೋನು ಅಲ್ಲೇ ಇದ್ದಾನೆ. ಅಂದರೆ ಒಂದು ಒಂದು ಹಂತಕ್ಕೆ ಬೆಳೆದಿರೋನಿಗೆ ಫಾರ್ಮೆಟ್ ಗೊತ್ತಾಗ್ಬಿಟ್ಟಿದೆ, ಇದು ರೈಟ್ ಫಾರ್ಮೆಟು ಅನ್ನೋದು. ಆಮೇಲೆ ಅವನ ಹತ್ರ ಇನ್ವೆಸ್ಟ್ಮೆಂಟು ಸಿಕ್ಬಿಟ್ಟಿದೆ ಇವಾಗ ಅವನಿಗೆ. ಆ ಇನ್ವೆಸ್ಟ್ಮೆಂಟ್ ಸಿಕ್ಕಿರೋದ್ರಿಂದ ಅವನಿಗೆ ಆ ಫಾರ್ಮೆಟ್ ಗೊತ್ತಾಗಿರೋದ್ರಿಂದ ಅವರು ಅದೇ ಥರದ ಸಿನಿಮಾಗಳನ್ನೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹಾಗಾದರೆ ಕಾಂತಾರ, ಕೆ ಜಿ ಎಫು ಈ ಥರ ಸಿನಿಮಾಗಳೇ
ಇವಾಗ ನೋಡಿ ಅವ್ರು ನೋಡಿ ಅವರು ಕಾ ಕೆ ಜಿ ಎಫ್ ಮಾಡಿದ್ರು, ಕೆ ಜಿ ಎಫ್ ಟೂ ಮಾಡಿದ್ರು, ಕಾಂತಾರ ಮಾಡಿದ್ರು, ಕಾಂತಾರ ಟೂ ಮಾಡಿದ್ರು, ಇವಾಗ ಸಲಾರ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಸಲಾರ್ ಟೂ ಮಾಡ್ತಾರೆ, next K G F three ಮಾಡ್ತಾರೆ.
ಅಲ್ಲ. ಈಗ ಒಬ್ಬರು ಒಬ್ ಒಂದು ಹೊಂಬಾಳೆ ಗೆಲುವು ಇಡೀ ಚಿತ್ರರಂಗದ ಗೆಲುವು ಗೆಲುವು ಹಾಂ, ಮತ್ತೆ ಮತ್ತೇನು ಏನಾಗಬೇಕಾದ್ರೆ?
ಅಲ್ಲ, ಹಂಗಾಗಲ್ಲ, ಹಂಗಾಗೋದಿಲ್ಲ, ಹಂಗಾಗೋದಿಲ್ಲ. ಅದೇ ಅದು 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 ಸರಿ ಹೋಗಬೇಕು ಅಂತಂದರೆ ಎಲ್ಲನೂ ಕೂತ್ಕೊಂಡು ಸಾಲ್ಯೂಷನ್ ಆಗಬೇಕೆಲ್ಲ. ಎಲ್ಲ ಸಾ ಅಂದರೆ ಎಲ್ಲದಕ್ಕೂ ಪ್ರಾಬ್ಲಮ್ಗಳಿಗೆ ಇಡೀ ಟೀಮ್ ಅಂತ ನೀವು ಮನೆ ಆವಾಗಲೇ ನಾವು ಮಾತಾಡ್ತಾ ಇರಬೇಕಪ್ಪ ಅಂತಂದರೆ ಒಂದು ವಿಷಯ ಹೇಳಿದ್ವಿ, ಬ್ಯೂಟಿಫುಲ್, ತುಂಬ ನಂಗೆ ಖುಷಿ ಆಗುತ್ತೆ. ಅಂದರೆ ಮೊನ್ನೆ ಬಂದ್ಬಿಟ್ಟು ಕೇರಳದಲ್ಲಿ ಎಲ್ಲ ಸೂಪರ್ ಸ್ಟಾರ್ಸ್ಗಳು ಕೂತ್ಕೊಂಡು ಬಂದ್ಬಿಟ್ಟು ಮೀಡಿಯಮ್ ಸಿನಿಮಾಗಳನ್ನು ತೊಗೊಂಡ್ರೆ ನಮ್ಮ ಸಿನಿಮಾಗಳನ್ನ ಕೊಡ್ತೀವಿ ಅನ್ನೋದು, ಕೊಡೋದಿಲ್ಲ ಅನ್ನೋ ಥರದ್ದು ಒಂದು ಮೀಟಿಂಗ್ ಆಯಿತು ಅಂತ
ಇಲ್ಲದಿದ್ರೆ ಕೊಡೋದಿಲ್ಲ ಅಂತ ಇಡೀ ಚಿತ್ರರಂಗಕ್ಕೆ ರಜೆ ಘೋಷಣೆ ಮಾಡಿ ಮೀಟಿಂಗ್ ಮಾಡಿದ್ದಾರೆ.
ಮೀಟಿಂಗ್ ಮಾಡಿದ್ದಾರೆ. ನಾನು ಒಂದು ತಿಂಗಳ ಹಿಂದೆ ನಾನು ಅಮೆಝಾನ್ ಅವ್ರ ಹತ್ರ ನಾನು ಮಾತಾಡಿದೆ, ಏನಕ್ಕೆ ಕನ್ನಡ ಸಿನಿಮಾಗಳನ್ನ ತಗೊಳ್ಳೋಲ್ಲ ಅಂತ. ಅವ್ರು ಹೇಳ್ತಾರೆ, ಸರ್ ನಿಮ್ಮ ಕಡೆಯಿಂದ ಅತಿ ಹೆಚ್ಚು ಸಬ್ಸ್ಕ್ರಿಪ್ಷನ್ಸ್ ಇರೋದು ನೆಟ್ಫ್ಲಿಕ್ಸ್ಗಿರ್ಬೋದು, ಅಮೆಜಾನ್ಗಿರ್ಬೋದು, ಅತಿ ಹೆಚ್ಚು ಸಬ್ಸ್ಕ್ರಿಪ್ಷನ್ಸ್ ಇರೋದು ಕರ್ನಾಟಕದಿಂದ, ಬೆಂಗಳೂರಿಂದನೇ ಅತಿ ಹೆಚ್ಚು ಸಬ್ಸ್ಕ್ರಿಪ್ಷನ್ಸ್ ಇದ್ದಾರೆ. ಇದು ಲೆಕ್ಕ ಹಾಕಿದ್ದೀವಿ ನಾವು. ನೆಟ್ಫ್ಲಿಕ್ಸಲ್ಲಿ ಎಂಟು ಲಕ್ಷ ಜನ ಕ ಬೆಂಗಳೂರಲ್ಲಿ ಸಬ್ಸ್ಕ್ರಿಪ್ಷನ್ಸ್ ಇದ್ದಾರೆ. ಅವರಿಗೆ ಅತಿ ಹೆಚ್ಚು ಸಬ್ಸ್ಕ್ರಿಪ್ಷನ್ಸ್ ಇರುವಂಥ ನಿಮ್ಮೂರಲ್ಲಿ ನಿಮ್ಮ ಕಡೆಯಿಂದ ಸಿನಿಮಾಗಳನ್ನು ತಗೊಳ್ಳಿ ಅನ್ನೋದು ಒಂದು ಪ್ರೆಷರೇ ಹಾಕಲ್ಲ ಯಾರು. ಯಾರು ಪ್ರೊಡ್ಯೂಸರ್ಸ್, ಒಂದು ಹತ್ತು ಜನ ಪ್ರೊಡ್ಯೂಸರ್ಸು ಬಂದು ಮಾತಾಡೋಕ್ಕೆ ರೆಡಿ ಇಲ್ಲ. ಅಟ್ಲೀಸ್ಟ್ ಒಂದು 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 ಹಂತದ ಒಂದು ಪ್ರೆಷರ್ ಹಾಕ್ಬೇಕಲ್ವಾ, ಯಾಕೆ ತಗೊಳ್ತಾ ಇಲ್ಲ ಕನ್ನಡ ಕನ್ನಡ ಸಿನಿಮಾಗಳನ್ನು? ಇಷ್ಟು ಪ್ರೆಷರ್ ಹಾಕೋಕ್ಕೆ ಆಗದೆ ಇರುವಂಥವ್ರು ನಮ್ಮ ಇಂಡಸ್ಟ್ರಿಯಲ್ಲಿ ದೊಡ್ಡವರು, ಆ ಸ್ಥಾನದಲ್ಲಿ ಕೂತ್ಕೊಂಡಿರುವಂಥವ್ರು ಕೂ ಇದ್ದಾರೆ ಅಂತ ನಂಗೆ ಅನಿಸ್ತಾ ಇದೆ ಮೋಸ್ಟ್ಲಿ.
ಈಗ ಅದು ಸಾಮೂಹಿಕವಾಗಿ ಇಲ್ಲಿ ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು ಅನ್ನೋದು ಇನ್ನೂ ನಿರ್ಧಾರ ಆಗೋದಿಲ್ಲ, ಅದು ಕಟ್ಟೋದು ಇಲ್ಲ ನನಗೇನೋ ಗೊತ್ತಿದ್ದ ಹಾಗೆ. ಆಮೇಲೆ ಇದೇ ಥರ ಒಂದು ಸ್ಟ್ರೀಮ್ ಬಹುಶಃ ನಾಳೆ ರಿಷಬ್, ಯಶ್, ಆಮೇಲೆ ರಕ್ಷಿತ್ ಈ ಥರದವರು, ಅಥವಾ ಶಿವಣ್ಣ, ಇಲ್ಲಿ ನಮ್ಮ ದರ್ಶನ್ನು, ಈ ಥರ ಕೆಲವು ಇಷ್ಟು ವ್ಯಕ್ತಿಗಳು ಮಾತ್ರ ಸಿನಿಮಾ ರಂಗದ ಸೂಪರ್ ಲೇಯರಲ್ಲಿ ಮಾತ್ರ ಉಳಿತಾರೆ. ಈ ಕೆಳಗಡೆ ಇದ್ದಂಥ ಸಿನಿಮಾದವ್ರ ಕಥೆ ಏನು?
ಸರ್ ಏನಾಗತ್ತೆ
ಈಗ ನಾವೇ ಸೀರೀಸ್ ಶುರು ಮಾಡಿದ್ದೇವೆ, ಕಳ್ಕೊಂಡವರ ಕತೆ.
ಸರ್, ಅದು ಏನಾಗುತ್ತೆ ಅಂತಂದರೆ ಒಂದು ಓಪನ್ ಆಗಿ ಒಂದು ವಿಷಯ ಹೇಳಬೇಕು ಅಂತಂದರೆ ನಾನು ನಿಮಗೆ ಸರ್, ಇದು ಫಾರ್ಮೆಟ್ಟು ಹೆಂಗೆ ಬೆಳಿಬೇಕು ಅಂತಂದರೆ ಅದು ಅದು ತುಂಬ ಹಿಂದಿನ ಕಾಲದಿಂದನೇ ಒಂದು ಫಾರ್ಮೆಟ್ಟು ಬೇರೆ ಇಂಡಸ್ಟ್ರೀಲಿ ಬಂದಿದೆ. ಒಂದು ಎಕ್ಸಾಂಪಲ್ ಹೇಳ್ತೇನೆ ನೋಡಿ. ಅಲ್ಲಿ ಇರುವಂಥ ಸೂಪರ್ ಸ್ಟಾರ್ಸ್ಗಳು, ಅಲ್ಲಿರುವಂಥವ್ರು ಆಂಧ್ರದಲ್ಲಿರುವಂಥ ಸೂಪರ್ ಸ್ಟಾರ್ಸ್ಗಳದ್ದು ಎಲ್ಲರದ್ದು ಸ್ಟುಡಿಯೋ ಇದೆ ಸರ್. ರಾಮಾಯಣ ಸ್ಟುಡಿಯೋ ಇದೆ, ಎಲ್ಲರದ್ದು ಸ್ಟುಡಿಯೋ ಇದ್ದಾವೆ, ಆಮೇಲೆ ಎಲ್ಲರದ್ದು ಮಲ್ಟಿಪ್ಲೆಕ್ಸ್ಗಳಿದ್ದಾವೆ. ಅಂದರೆ ಅವರು ದುಡ್ದಿರುವಂಥ ಸಮ ಪಾಲನ್ನು ಇಂಡಸ್ಟ್ರಿಗೋಸ್ಕರ ರಿಟರ್ನ್ ಬ್ಯಾಕ್ ಮಾಡ್ತಾ ಇದ್ದಾರೆ. ಅವರು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಸಿನಿಮಾದಲ್ಲೇ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ.
ಇನ್ವೆಸ್ಟ್ ಮಾಡಿದ್ದಾರೆ.
ನಮ್ಮಲ್ಲಿರುವಂಥ ಯಾವುದೇ ಸೂಪರ್ ಸ್ಟಾರ್ ಬಂದ್ಬಿಟ್ಟು ಸಿನಿಮಾ ಇಂಡಸ್ಟ್ರಿಲಿ ಇನ್ವೆಸ್ಟ್ಮೆಂಟ್ ಮಾಡಿರೋ ಉದಾಹರಣೆ ಹೇಳಿ ಸರ್.
ಅವ್ರವ್ರ ಮನೆಯಲ್ಲೊಂದು ಡಬ್ಬಿಂಗ್ ಸ್ಟುಡಿಯೋ ಏನಾದ್ರು ಮಾಡ್ಕೊಂಡಿರ್ಬೋದು, ಬೇರೆ ಕಡೆ ಹೋಗೋದು ಬೇಡ ಅಂತ.
ಹಾಂ, ಸಿನಿಮಾದಲ್ಲಿ ದುಡಿದಿರೋದಂಥ ಸಮ ಪಾಲನ್ನು, ಸಮ ಪಾಲು ನಾನೆಲ್ಲ ಅಂತ ಹೇಳ್ತಾರೆ, ದುಡಿದಿರುವಂಥ ಸಮ ಪಾಲನ್ನು ನಾವು ಇಂಡಸ್ಟ್ರಿಗೋಸ್ಕರ, ನಮಗೆ ಕೊಟ್ಟರು ಅನ್ನ ಕೊಟ್ಟಿರೋ ಇಂಡಸ್ಟ್ರಿಗೋಸ್ಕರ ಅಂತ ಮಾಡಬೇಕು. ನೀವು ಅಲ್ಲಿ ನೋಡಿ, ಮಹೇಶ್ ಬಾಬುದು ಮಲ್ಟಿಪ್ಲೆಕ್ಸ್ ಇದೆ, ಮೊನ್ನೆ ಬಂದಂಥ ವಿಜಯ್ ವಿಜಯ್ ದೇವರಕೊಂಡದು ಮಲ್ಟಿಪ್ಲೆಕ್ಸ್ ಇದೆ ಸರ್ ಅಲ್ಲಿ.
ಸ್ಟುಡಿಯೋಗಳು ಕಟ್ಟಿದ್ದಾರೆ ಅಲ್ವಾ? ಇಂಡಸ್ಟ್ರಿ ಬೆಳೆಯೋಕ್ಕೆ ಅಲ್ಲಿರುವಂಥ ಎಲ್ಲ ಸೂಪರ್ ಸ್ಟಾರ್ಸ್ಗಳು ಸ ಒಂದೊಂದೊಂದು ಕೊಡ್ಕೊಂಡೇ ಬಂದಿದ್ದಾರೆ. ನಮ್ಮಲ್ಲಿರುವಂಥ ಯಾವ ಸೂಪರ್ ಸ್ಟಾರು ಇಲ್ಲಿವರೆಗೂ ಒಂದು ಸ್ಟುಡಿಯೋ ಮಾಡಿಲ್ಲ ಸರ್.
ಕನ್ನಡ
ಬಾಲಣ್ಣ ಅವರು ಒಂದು ಸ್ಟುಡಿಯೋನ ಬಿಟ್ಟರೆ ಮಿಕ್ಕಿದ್ದವರು ಯಾರೇ ಒಬ್ಬ ಆರ್ಟಿಸ್ಟು ಇಲ್ಲಿವರೆಗೂ ಸಿನಿಮಾ ಇಂಡಸ್ಟ್ರಿಗೋಸ್ಕರ ಏನು ಮಾಡಿಲ್ಲ ಸರ್. ಬೇರೆ ಏನೇನೋ ಮಾಡ್ತಾರೆ, ಫಾರ್ಮ್ ಹೌಸ್ ತೊಗೊಳ್ತಾರೆ ನೂರೈವತ್ತು ಎಕರೆ.
ಅಲ್ಲ, ಅದು ಅವ್ರಿಗೆ ಅವ್ರು ಬೇರೆ ದೇಶದಲ್ಲೂ ಮನೆ ತಗೊಳ್ತಾರೆ, ಎಲ್ಲ ಮಾಡ್ತಾರೆ.
ಹಾಂ,
ಆದರೆ ಇನ್ನೊಂದೇನು ಅಂತಂದರೆ ಅವರಿಗೆ ಇಂಡಸ್ಟ್ರಿಯಲ್ಲಿ ದುಡ್ಡು ಹಾಕಿದ್ರೆ ವಾಪಸ್ ಬರೋದಿಲ್ಲ ಅಂತ ಅವರಿಗೆ ಗೊತ್ತಿದೆ.
ಆದರೆ ಅವರೆಲ್ಲ ದುಡಿದಿರೋದೆಲ್ಲ ಇಂಡಸ್ಟ್ರಿಯಿಂದನೇ ದುಡಿದಿದ್ದಾರೆ, ಇಂಡಸ್ಟ್ರಿಯಿಂದನೇ ಹೆಸರು ಮಾಡಿದ್ದಾರೆ, ಇಂಡಸ್ಟ್ರಿಯಲ್ಲೇ ಇದ್ದಾರೆ ಇವತ್ತು.
ಹೌದು, ಅಲ್ಲಿ
ಆದರೆ ಇಂಡಸ್ಟ್ರಿಗೆ ಒಂದು ನಯಾ ಪಸಷ್ಟು ರಿಟರ್ನ್ ಬ್ಯಾಕ್ ಮಾಡೋದಿಲ್ಲ.
ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಬರೋದಿಲ್ಲ ಅಂತ ಗೊತ್ತಿದೆ ಅವರಿಗೆ.
ಅಂದರೆ ದುಡಿಯೋಕ್ಕೆ, ಸಂಪಾದನೆ ಮಾಡೋಕ್ಕೆ ಇಂಡಸ್ಟ್ರಿ ಬೇಕು. ಆದರೆ ನೆಕ್ಸ್ಟ್ ಜನ್ರೇಷನ್ ಅಂದರೆ ನಾನು ಹೇಳೋದು ಏನಂತಂದರೆ, ನಾವು ಬಂದಾಯಿತು, ನಮಗೆ ಆಡಿಯನ್ಸು ಕನ್ನಡ ಇವರು ಇಷ್ಟೆಲ್ಲ ನಮಗೆ ಕೊಟ್ಟಿದ್ದಾರೆ, ನಾವು ನೆಕ್ಸ್ಟು ಅಂದರೆ ಇಂಡಸ್ಟ್ರಿ ಉಳಿಬೇಕಲ್ಲ ಸರ್. ಇದು ನೆಕ್ಸ್ಟು ನನಗೆ ಕೊಟ್ಟಿರೋದು ನೆಕ್ಸ್ಟ್ ಇಂಡಸ್ಟ್ರಿ ಉಳಿಬೇಕಲ್ಲ. ನೆಕ್ಸ್ಟ್ ಇಂಡಸ್ಟ್ರಿ ಉಳಿಬೇಕಪ್ಪ ಅಂತಂದರೆ ನಾವೇನಾದರೂ ರಿಟರ್ನ್ ಬ್ಯಾಕ್ ಮಾಡ್ಬೇಕು ಇಂಡಸ್ಟ್ರಿಗಲ್ವಾ? ಆ ಥರ ರಿಟರ್ನ್ ಬ್ಯಾಕ್ ಮಾಡುವಂಥದ್ದು ನಮ್ಮ ಕಲ್ಚರೇ ಇಲ್ಲ, ಕಲ್ಚರ್ ಇಲ್ಲ ಸರ್. ತೆಲುಗು ಅಲ್ಲಿ ಕಲ್ಚರ್ ಇದೆ, ಅಲ್ಲಿ ನಮ್ಮಲ್ಲಿ ಕಲ್ಚರೇ ಇಲ್ಲ. ಅದು ರಿಟರ್ನ್ ಬ್ಯಾಕ್ ಮಾಡಬೇಕು ಅನ್ನೋ ಕಲ್ಚರೇ ಹುಟ್ಟಾಕಿಲ್ಲ ಯಾರು.
ಅಂದರೆ ಇಲ್ಲಿ ಮತ್ತು ಅವರಿಗೆ ಕನ್ನಡ ಇಂಡಸ್ಟ್ರಿಯು ಸದ್ಯದ ವಾತಾವರಣ ನೋಡಿದ್ರೆ ಕನ್ನಡ ಇಂಡಸ್ಟ್ರಿ ಅಗತ್ಯ ಇಲ್ಲ ಅಂತಲೂ ಅನಿಸ್ತದೆ. ಯಾಕಂತಂದರೆ ಎಲ್ಲರೂ ಕಾಲುಗಳೆಲ್ಲ ಬೇರೆ ಬೇರೆ ಇಂಡಸ್ಟ್ರಿಯಲ್ಲಿ ಇಟ್ಟಾಗಿದೆ.
ಇಲ್ಲ ಸರ್, ಆ ಕೊನೆಗೆ ಇಲ್ಲಿಗೆ ಬಂದೇ ಇರ್ಬೇಕು ಸರ್.
ಅದು ಆ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಹೇಳಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಅವರಿಗೆ ಕನ್ನಡ ಒಂದು ಹೆಸರು, ಸಿನಿಮಾ ಮಾಡಲಿಕ್ಕೆಲ್ಲ ಬೇರೆ ಜಾಗಗಳಿದೆ. ಹೀಗೆ ಆಗ್ತಾ ಹೋದರೆ ಇದ್ರ ಭವಿಷ್ಯ ಏನು ಅಂತ. ಯಾಕಂದರೆ ಈಗ ನೀವೆಲ್ಲ ಮಧ್ಯಮ ಮತ್ತು ಕೆಳಮಧ್ಯಮದ ಸಿನಿಮಾವನ್ನು ಮಾಡುವಂಥ ಕೆಟಗರಿಯಲ್ಲಿದ್ದೀರಿ ನೀವು. ಅಂದರೆ ನಿಮ್ಮಂಥ ಸ ಬಹಳಷ್ಟು ಜನ ಆಯಿತಾ.
ಹೌದು
ಈಗ ನಿಮಗೆ ಒಂದು ನಲ್ವತ್ತು ನಲವತ್ತೈದು ವಯಸ್ಸು, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಇದರಲ್ಲಿ ಕಳೆದಿದ್ದೀರಿ.
ಹೌದು ಹೌದು ಹೌದು.
ಈಗ ಸಿನಿಮಾ ಇಂಡಸ್ಟ್ರಿ ನಿಮಗೆ ನಾಳೆ ನಿಮ್ಮ ಶ್ರಮಕ್ಕೆ ಪ್ರತಿಫಲ ತಂದು ಕೊಡೋದಿಲ್ಲ, ನಿಮಗೆ ವ್ಯವಹಾರ ಆಗೋದಿಲ್ಲ, ನಿಮ್ಮ ನಂಬಿದ ನಿರ್ ನಿರ್ಮಾಪಕನಿಗೆ ಅವನ ಹಾಕಿದ ದುಡ್ಡು ವಾಪಸ್ ಬರುವುದಿಲ್ಲ ಅನ್ನುವಂಥ ಒಂದು ಸ್ಥಿತಿ ಈಗ ಏನು ಕಾಣ್ತಾ ಇದೆ. ಹೀಗಾದರೆ ಏನು ಮಾಡ್ತೀರಿ? ಏನು ಬೇರೆ ಏನಾದ್ರು ಯೋಚನೆ ಮಾಡಿದ್ದೀರಾ ಅಥವಾ ಸಿನಿಮಾ ರಂಗನೇ ಗತಿಯ, ಏನು ಕತೆ?
ಅಂದರೆ ಒಂದು ಶಿಸ್ತಿನಿಂದ ಮಾಡಿದ್ರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಿಜವಾಗ್ಲೂ ನಾವು ಇರ್ಬೋದು ಅನ್ನೋದೇ ನನ್ನ ಪಾಲಿಸಿ. ನಾನು ಯಾಕೆಂತಂದರೆ ಆ್ಯಸ್ ಎ ಡೈರೆಕ್ಟರ್ ಆಗಿ, ಆ್ಯಸ್ ಎ ಡಿಸ್ಟ್ರಿಬ್ಯೂಟರ್ ಆಗಿ, ಆ್ಯಸ್ ಎ ಪ್ರೊಡಕ್ಷನ್ ಹೌಸ್ ನಾನು ಈ ಮಾಡ್ತಾ ಇರೋದ್ರಿಂದ ಶಿಸ್ತಿನಿಂದ ಒಂದು ಒಳ್ಳೆಯ ಸಿನಿಮಾಗಳನ್ನು ಮಾಡಿದ್ರೆ ನಾವು ಇವತ್ತು ಇಂಡಸ್ಟ್ರಿಯಲ್ಲಿ ಡೆಫಿನೆಟಾಗಿ ಇರೋಕ್ಕೆ ಸಾಧ್ಯತೆ ಇದೆ.
ತರಬೇತಿ ಸಂಸ್ಥೆನೂ ಮಾಡ್ತಾಯಿದ್ದೀರಿ.
ಆ ಶಿಸ್ತು ನಮ್ಮನ್ನು ಕಾಪಾಡ್ಕೊಂಡು ಹೋಗ್ತಾ ಇದೆ ಅಂತಲೇ ನಾನು ಅಂದ್ಕೊಳ್ತಾ ಇದ್ದೀನಿ.
ನಿಮ್ಮ ಕರಿಯರಲ್ಲೇ ಎಷ್ಟು ಈಗ ಇಲ್ಲಿವರೆಗೆ ಮಾಡಿದ ಸಿನಿಮಾಗಳು ನಿಮ್ಮ ಒಟ್ಟು ವ್ಯಾವಹಾರಿಕವಾದಂಥ ಗ್ರಾಫೆಲ್ಲ ನೋಡಿದ್ರೆ ಏನಾಗಿದೆ?
ಹಾಂ, ಅಪ್ ಆ್ಯಂಡ್ ಡೌನ್ಸ್ ಡೆಫಿನೆಟ್ ಆಗಿ ಇದ್ದೇ ಇರುತ್ತೆ. ಒಂದು ಸಿನಿಮಾ ತುಂಬ ದೊಡ್ಡ ಮೆಗಾ ಹಿಟ್ ಆಯ್ತು ಅಂತಾರೆ, ಒಂದು ಸಿನಿಮಾ ಆ್ಯಾವ್ರೇಜ್ ಅಂತ ಇರುತ್ತೆ. ಅಂದರೆ ನಾನು ಮಾಡಿರೋ ಪ್ರೊಡಕ್ಷನ್ ಮೂರು ಸಿನಿಮಾದಲ್ಲೂ ಇದೆ. ಆದರೆ ನನಗೆ ಅಟ್ಲೀಸ್ಟ್ ರಿಟರ್ನ್ ಬ್ಯಾಕ್ ಅನ್ನೋದು, ಅಂದರೆ ಇಷ್ಟು ವರ್ಷ ಇಂಡಸ್ಟ್ರಿಯಲ್ಲಿ ನಾನು ಇದ್ದು ನನಗೆ ಇಂಡಸ್ಟ್ರಿ ಕಲಿಸಿರೋ ಪಾಠ ಏನು ಅಂತಂದರೆ, ಹುಷಾರಾಗಿ ಸಿನಿಮಾ ಮಾಡು, ಅಂದರೆ ಕೇರ್ಫುಲ್ಲಾಗಿ ಸಿನಿಮಾ ಮಾಡು, ಎಡವು ಬೇಡ ಅನ್ನೋದು ಕಲಿಸಿದೆ ಪಾಠ. ಅಂದರೆ ಅದು ಕಲಿಸಿರೋ ಪಾಠದಿಂದ ನಾನು ಆ ಹಂತದಲ್ಲಿ ಇದ್ದೀನಿ ಅಂತ ನಾನು ಅನಿಸ್ತಾ ಇದೆ.
ಈಗ ನಿರ್ದೇಶಕನಾಗಿಯೂ ಎಡವುತ್ತಾನೆ, ನಿರ್ಮಾಪಕನಾಗಿಯೂ ಎಡವುತ್ತಾನೆ, ಡಿಸ್ಟ್ರಿಬ್ಯೂಟರ್ ಆಗಿಯೂ ಎಡವುತ್ತಾನೆ, ಎಲ್ಲ ಕಡೆಯೂ ಎಲ್ಲೋ ಒಂದು ಕಡೆ ಎಡವುವಿಕೆ ಇದೆ ಅಂತ ಆಯ್ತು ಹಾಗಾದ್ರೆ.
ಹೌದೌದೌದು, ಅಂದರೆ ನಾಲೆಜ್ ಇಲ್ಲದೆ ಸಿನಿಮಾ ಇಂಡಸ್ಟ್ರಿಗೆ ಬಂದರೆ ಡೆಫಿನೆಟಾಗಿ ಎಡುವುದು ಗ್ಯಾರಂಟಿ. ಸರ್, ನಾನು ಹೇಳ್ತೇನೆ ನಿಮಗೆ, ಒಂದು ಡಾಕ್ಟ್ರ್ ಮಾಡೋಕ್ಕೆ ಅವನು ಐದು ವರ್ಷ ಎಮ್ ಬಿ ಬಿ ಎಸ್ ಮಾಡ್ತಾನೆ, ಅವನು ಇಂಜಿನಿಯರಿಂಗ್ ಆಡ ಮಾಡೋಕ್ಕೆ ನಾಲ್ಕು ವರ್ಷ ಬಿ ಇ ಮಾಡ್ತಾನೆ, ಕೆಲಸ ಮಾಡೋಕ್ಕೆ ಇದನ್ನು ಹೇಳ್ತಾ ಇರೋದು. ನೀವು ಕೋಟಿಗಟ್ಟಲೆ ದುಡ್ಡು ಹಾಕ್ಬಿಡ್ತೀಯ ಒಂದು ಸಿನಿಮಾ ಮೇಲೆ, ಏನು ಇದೆ ನಿನಗೆ ಎಜುಕೇಷನ್, ಏನು ತಿಳ್ಕೊಂಡಿದೆ ಅದ್ರ ಬಗ್ಗೆ? ಕಳ್ಕೊಂಡ ಮೇಲೆ ಎಲ್ಲರಿಗೂ ಜ್ಞಾನೋದಯ ಆಗೋದು, ಓ ನಾನು ಇಂಥ ತಪ್ಪು ಮಾಡಿದೆ, ಇಂಥ ತಪ್ಪು. ಅದಕ್ಕಿಂತ ಮುಂಚೆ ಯಾಕೆ ಮಾಡೋದಿಲ್ಲ?
ಆಮೇಲೆ ಅದಕ್ಕಾಗೇನೆ ಇಂಡಸ್ಟ್ರಿಯಲ್ಲಿ ಒಂದು ಗಾದೆ ಮಾಡಿಟ್ಟಿದ್ದಾರೆ, ನೀ ಎಲ್ಲಿ ಕಳ್ಕೊಂಡಿದ್ಯಾ ಅಲ್ಲೇ ಹುಡುಕ್ಬೇಕು ಅಂತ.
ಅಲ್ಲ, ಅಲ್ಲೇ ಹುಡ್ಕೋಣ, ಅದು ಕಳ್ಕೊಂಡ ಮೇಲೆ ಯಾಕೆ ಹುಡುಕ್ತೀಯಾ?
ಆದರೆ ಆದರೆ ಅವ ಅಲ್ಲಿಂದ ಬಿಟ್ಟೋಗುವಾಗೂ ಇಲ್ಲ, ಗಾಡಕ್ಕೆ ಕೈ ಕೊಟ್ಟಂಗೆ.
ಅಲ್ಲ, ಕಳ್ಕೊಂಡ ಮೇಲೆ ಯಾಕೆ ಹುಡುಕ್ತೀಯಾ? ಕಳ್ಕೊಳ್ಳೋಕ್ಕಿಂತ ಮುಂಚೆಯಿಂದನೇ ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೊಂಡು ಮಾಡು.
ಅದಕ್ಕೆ ಏನು ಮಾಡಬೇಕು?
Education, cinema education.
ನೀವು ಅದರ ಬಗ್ಗೆ ಇನ್ಸ್ಟಿಟ್ಯೂಷನ್ ಇದೆಯಲ್ಲ, ಏನಾದ್ರು ಯೋಚನೆ ಮಾಡ್ತಾ ಇದ್ದೀರಾ?
ಇಲ್ಲ, ಅದ್ರ ಬಗ್ಗೆನೇ ಸಾಕಷ್ಟು ನಾನು ಒಂದು ಟೂ ತೌಸಂಡ್ ನೈನ್ಟೀನಲ್ಲಿ ನಾವು ಇನ್ಸ್ಟಿಟ್ಯೂಟ್ನ ಸ್ಟಾರ್ಟ್ ಮಾಡಿದ್ವಿ. ಆಲ್ಮೋಸ್ಟ್ ಇವಾಗ ಒಂಬತ್ತು ಬ್ಯಾಚ್ಗಳು ಆಗಿದೆ. ಒಂಬತ್ತನೇ ಬ್ಯಾಚು ನಿನ್ನೆ ತಾನೇ ಶುರು ಆಯಿತು. ಎಂಟು ಬ್ಯಾಚು ಸಕ್ಸಸ್ಫುಲ್ಲಾಗಿ ಮುಗಿಸಿದ್ದೀವಿ.